ಎಲ್ಲರಿಗೂ ನಮಸ್ಕಾರ, ನಾ ರಶ್ಮಿ. ಇವತ್ ನಾನು ಸಿಂಪಲ್ ಆಗಿರುವ ಮತ್ತು ಅಗ್ದಿ ಮಸ್ತ್ ಆಗಿರುವ ಟೊಮೆಟೊ ರೈಸ್ ಮಾಡಿ ತೋರ್ಸದೇನಿ. ಇದನ್ನ ಟಿಫಿನ್ಗದು ಕೊಡಾಕ ಬೇಗನೆ ಮಾಡ್ಕೋಬಹುದು ನಾವ. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ. ಟೊಮೆಟೊ ರೈಸ್ ಮಾಡಾಕ ಮೊದಲ್ ನಾವ ಅಕ್ಕಿ ತೊಳೆದ ನೆನೆ ಇಟ್ಕೊಳ್ಳೋಣ. ನಾ ಇಲ್ಲಿ ಒಂದ್ ಲೋಟ ಆಗುವಷ್ಟ ಅಕ್ಕಿ ತಗೊಂಡನು. ಇವತ್ನ ಭಾಳ ಹೊತ್ತ ನೆನ್ಸ್ಕೊಳ್ಳೋದ್ ಬೇಡ, ನೆನೆ ಹಾಕಿಬಿಟ್ಟ ನಾವ್ ಒಗ್ಗರಣೆ ಮಾಡ್ಕೊಳ್ತಕ ಅಷ್ಟ್ ನೆನಿತಾವಿವ. ರೈಸ್ ನಾ ಇಲ್ಲಿ ಬಸುಮತಿ ತಗೊಂಡೇನು, ನೀವು ಯಾವ್ದು ಡೈಲಿ ಯೂಸ್ ಮಾಡ್ತಿರಲ್ಲ ಆ ರೈಸ್ ತಗೊಂಡ್ ಬಿ ಮಾಡ್ಕೋಬಹುದು. ಇವತ್ನ ಒಂದೆರಡ್ ಸಲ ತೊಳೆದ ನೆನೆ ಹಾಕೋಬೇಕು. ಇವತ್ತನ್ನ ತೊಳ್ಕೊಂಡೇನ್ ನಾ ಒಂದೆರಡ್ ಸಲ ಇದ್ರ ನೀರ್ ಹಾಕಿ ಬಿಡುನು ಈಗ. ಮತ್ತ ಇವತ್ನ ಹಸಿ ಒಣ ವಟಾಣಿ ಇರ್ತಾವಲ್ಲ, ಇವತ್ನ ನೆನೆ ಹಾಕೋಬೇಕು ನಾವು ಮೊದಲ. ಒಂದ್ ಐದಾರು ತಾಸಾದ್ರೂ ನೆನಿಬೇಕಿವ. ಇವತ್ತನ್ನ ನೆನೆಸಿಟ್ಕೊಂಡೇನ್ ನಾನು. ಕುಕ್ಕರ್ ಕಾಯಕಿಟ್ಟಿದೆ ನಾನು. ಒಂದ್ ಚಮಚೆ ಎಣ್ಣೆ ಹಾಕ್ತಾನು. ನಾ ಇಲ್ಲಿ ಎಣ್ಣೆ ಮತ್ತ್ ಬಟ್ರ ಯೂಸ್ ಮಾಡದೇನು. ನೀವು ಬೇಕಂದ್ರ ತುಪ್ಪ ಹಾಕಿ ಬಿ ಮಾಡ್ಕೋಬಹುದು, ತುಪ್ಪದ ಟೇಸ್ಟ್ ಚಲೋ ಬರ್ತೈತಿ. ಬಟ್ರ ಇದೊಂದ್ ಸ್ವಲ್ಪ ಕರಗ್ಬೇಕು. ಬಟ್ರ ಅಟ್ಟ ಹಾಕಿ ಮಾಡ್ಕೊಂಡ್ರಿ ಅಂದ್ರ ಅದ ಹೊತ್ತತಿ, ಅದಕ್ಕಾಗಿ ಒಂದ್ ಸ್ವಲ್ಪ ಎಣ್ಣೆ ಹಾಕಿ ಆಮ್ಯಾಗ ಬಟ್ರ ಹಾಕ್ರಿ. ಬಟ್ರ ಕರಗೈತಿ. ಒಂದ್ ಅರ್ಧ ಚಮಚೆ ಆಗುವಷ್ಟ ಜೀರಿಗೆ, ಮಸಾಲೆ ನಾನು ಒಂದ್ ಮೂರ ಲವಂಗ, ಒಂದ್ ಸ್ವಲ್ಪ ದಾಲ್ಚಿನ್ನಿ, ಒಂದ್ ಮರಾಠಿ ಮೊಗ್ಗ, ಒಂದೆರಡ ಪಲಾವ್ ಎಲೆ ತಗೊಂಡೇನು. ನೀವು ಯಾವ್ದು ಬಿ ಹಾಕಿ ಮಾಡ್ಕೋಬಹುದು, ನೀವು ಪಲಾವ್ ಎಲೆ ಅಷ್ಟ ಬಿ ಹಾಕಿ ಮಾಡ್ಕೋಬಹುದು. ಈಗ ಇವತ್ನ ಈ ತರ ಹಾಕ್ತಾನು. ಹಾಕಿ ಒಂದ್ ಸ್ವಲ್ಪ ತಿರುವ್ಯಾಡ್ರಿ. ಒಂದ್ ಸ್ವಲ್ಪ ಕರಿಬೇವ. ಇಲ್ಲಿ ನಾನು ಒಂದೆರಡು ಈರುಳ್ಳಿ ಉದ್ದ ಉದ್ದಾಗಿ ಕಟ್ ಮಾಡಿ ಇಟ್ಕೊಂಡನು, ಅವತ್ನ ಹಾಕ್ಬೇಕೀಗ. ಟೊಮೆಟೊ ರೈಸ್ ಒಂದ್ ಸ್ವಲ್ಪ ಟೈಮ್ದಾಗ ಮಾಡ್ಕೋಬಹುದು ನೀವ. ಮುಂಜಾನೆ ನಾಷ್ಟಾಕ್ ಮಾಡ್ಕೋಬಹುದು, ಇಲ್ಲಂದ್ರ ಮಕ್ಳ ಟಿಫಿನ್ ಕೊಡಾಕಂತೂ ಜಲ್ದಿ ಆಗಿ ಆಗ್ತತಿ, ಮುಂಜಾನೆ ಮಾಡ್ಕೋಬಹುದು ಇದನ್ನ. ಇವ್ ಈರುಳ್ಳಿ ಒಂದ್ ಸ್ವಲ್ಪ ಸುಡ್ಬೇಕು. ಈರುಳ್ಳಿನ ಒಂದ್ ಸ್ವಲ್ಪ ಸುಟ್ಟಿದಾವು. ಈಗ ಶುಂಠಿ ಬೆಳ್ಳುಳ್ಳಿ ನಾನು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ತಗೊಂಡ ಜಜ್ಜಿ ಇಟ್ಕೊಂಡೇನು, ಅದನ್ನ ಹಾಕೊಳ್ಳೋದನು. ಪೇಸ್ಟ್ ಹಾಕೋಕಿತ್ ನಾನು ಈ ಸಲ ಈ ತರ ಫ್ರೆಶ್ ಜಜ್ಜಿ ಹಾಕೊಂಡ್ರ ಚಲೋ ಇರ್ತೈತ ಟೇಸ್ಟ.
ಈಗ ನಾವು ವಟಾಣಿ ಹಾಕೊಳ್ಳೋದನು. ಬಹಳಷ್ಟು ಬಿ ಹಾಕೊಳಕ್ ಹೋಗ್ಬೇಡ್ರಿ ವಟಾಣಿ. ಕೊತ್ತಂಬರಿ ಸೊಪ್ಪ, ನೀವು ಬೇಕಂದ್ರ ಪುದೀನ ಬಿ ಹಾಕೋಬಹುದು, ಪುದೀನದು ಫ್ಲೇವರ್ ಚಲೋ ಬರ್ತೈತಿ. ಈಗ ಇಲ್ಲಿ ನಾವ್ ಒಂದೆರಡ್ ದೊಡ್ಡ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡೇನು, ಅವತ್ತನ್ ಮಿಕ್ಸ್ ಮಾಡ್ತಾನು. ಟೊಮೆಟೊ ರೈಸ್ ಮಾಡೋದ್ರಿಂದ ಟೊಮೆಟೊ ಒಂದ್ ಸ್ವಲ್ಪ ಹೆಚ್ಚು ಯೂಸ್ ಮಾಡ್ರಿ. ಇಲ್ಲಿ ನಾನು ಒಂದೆರಡು ಚಮಚ ಆಗೋಷ್ಟ ಖಾರದ ಪುಡಿ ಹಾಕೊಳ್ಳೋದನು. ಖಾರ ನೀವು ನೋಡಿ ಹಾಕೋರಿ, ನಿಮ್ಗೆ ಎಷ್ಟು ಬೇಕಷ್ಟ. ಒಂದ್ ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ಬೇಕಾಗುವಷ್ಟು ಉಪ್ಪ, ಇದನ್ನೆಲ್ಲ ಹಾಕಿ ಚಲೋದಂಗ್ ಮಿಕ್ಸ್ ಮಾಡ್ರಿ. ಇಲ್ಲಿ ನಾವ್ ಒಂದ್ ಸ್ವಲ್ಪ ಗರಂ ಮಸಾಲ ಯೂಸ್ ಮಾಡೋದೇನು, ನೀವು ಬೇಕಂದ್ರ ಹಾಕೋಬಹುದು, ಇಲ್ಲಾಂದ್ರ ಹಾಗೇನು ಮಾಡ್ಕೋಬಹುದು. ಯಾಕಂದ್ರ ನಾವು ತೇಜ್ ಪತ್ತ ಅದು ಬಿ ಹಾಕಿರ್ತೇವು, ಹಾಕಬೇಕಂತ ಏನಿಲ್ಲ. ಈಗ ಇಲ್ಲಿ ನಾವ ನೀರ್ ಮಿಕ್ಸ್ ಮಾಡ್ಕೋಬೇಕು. ನಾವ್ ಒಂದ್ ಲೋಟ ಅಕ್ಕಿ ತಗೊಂಡೇನು, ಎರಡ್ ಲೋಟ ನೀರ್ ಹಾಕೋಬೇಕು. ನೀರ್ ಹಾಕಿ ಇದು ಕುದಿ ಬರ್ಬೇಕು. ಕುದಿ ಬಂದ್ ಬಳಿಕ ನಾವ್ ರೈಸ್ ಮಿಕ್ಸ್ ಮಾಡ್ಬೇಕಿತ್ರಾಗ. ಈಗ ನೋಡ್ರಿ, ಇವ ನೀರ್ ಹೆಸರು ಬಂದಾವು. ಇವ ಅಕ್ಕಿ ನೆನ್ಸಿಟ್ಕೊಂಡಿದ್ದುಲ ಇವತ್ನಿತ್ರಾಗ ಮಿಕ್ಸ್ ಮಾಡ್ಕೋರಿ. ಈಗ ಇದನ್ನ ಲಿಡ್ ಹಾಕಿ ಎರಡು ವಿಜಿಲ್ ಮಾಡ್ಕೋಬೇಕು ನಾವ. ಎರಡು ವಿಜಿಲ್ ಮಾಡಿದ್ರ ಆಗಿರ್ತೈತಿ ಇದ. ಕುಕ್ಕರ ಎರಡು ವಿಜಿಲ್ ಆಗಿ ತಣ್ಣಗಾಗೈತಿ. ಈಗ ತೆಗದ್ ನೋಡುನು. ನೋಡಾಕಂತೂ ಮಸ್ತಾಗಿ ಖಾನ ಐತಿ ನೋಡ್ರಿ, ಬಿಡಿ ಬಿಡಿಯಾಗಿ ಅಗ್ದಿ ಮಸ್ತಾಗಿ ಆಗೈತಿ. ನೋಡಿದ್ರಲ್ಲ ಟೊಮೆಟೊ ರೈಸ್ ಎಷ್ಟ್ ಸುಲಭವಾಗಿ ಮಾಡ್ಕೋಬಹುದಂತ. ಇದನ್ನ ಮೊಸರು ಜೊತೆನೂ ತಿನ್ಬೋದು, ಹಾಗೇನು ತಿನ್ಬೋದು, ಇಲ್ಲಂದ್ರ ರಾಯ್ತಾ ಮಾಡ್ಕೊಂಡ್ ಬಿ ತಿನ್ಬೋದು. ಯಾವ್ದ್ರ ಜೊತೆ ತಿಂದ್ರೂನು ಟೇಸ್ಟಿ ಆಗಿರ್ತೈತಿ. ನನ್ನ ವಿಡಿಯೋ ಏನಾದ್ರೂ ನಿಮಗ್ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದ್ಕ ಧನ್ಯವಾದಗಳು.